ಒಂದು ಶಾರ್ಟ್ ಶಾರ್ಟ್ ನ್ಯೂಸ್ ನಾನು ನಿಮ್ಗೆ ಕೊಡಬೇಕು. ಸೊ ಶಾರ್ಟ್ ನ್ಯೂಸ್ ಏನು ಅಂತಂದ್ರೆ, ಆ ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಶಾರ್ಟ್ ನ್ಯೂಸ್ ಏನು ಅಂತಂದ್ರೆ, ಬಹಳ ಒಂದು ಇಂಪಾರ್ಟೆಂಟ್ ಅಂದ್ರೆ, ಈಗ ಕಾಂತಾರ ಸಿನಿಮಾ ಕಾಂತಾರ ಸಿನಿಮಾ ಬಹಳ ಚೆನ್ನಾಗಿ ಚರ್ಚೆ ನಡೀತಾ ಇದೆ. ಸೊ ಈ ಕಾಂತಾರ ಸಿನಿಮಾ ಚರ್ಚೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ, ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಈ ಸಿನಿಮಾ ಕಾಂತಾರ ಸಿನಿಮಾದ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಈ ಸಿನಿಮಾದ ಚರ್ಚೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನೋಡ್ಬೇಕಾದದ್ದು ಏನು ಅಂತಂದ್ರೆ, ಒಂದು ಸರ್ಕಾರದ ಒಂದು ಪೋಸ್ಟ್ ಈಗ ಬಂದಿದೆ. ಸೊ ಈ ಸರ್ಕಾರದ ಈ ಪೋಸ್ಟ್ ನೀವು ನೋಡ್ಬೇಕು ಅಂತ ಬಹಳ ಸ್ಪಷ್ಟವಾಗಿ ಇದೆ. ಅದು ಆ ಪೋಸ್ಟ್ ನೋಡಿ ನೀವು, ಆ ಏನು ಸರ್ಕಾರ ಡಿ ಸರ್ಕಾರದ ಒಂದು ಪೋಸ್ಟ್ ಹೇಳ್ತಾ ಇದೆ, ನೀವು ಸಿನಿಮಾ ಪ್ರಿಯರೇ ನೋಡಿ, ಆ ಸಿನಿಮಾ ಪ್ರಿಯರು ನೋಡಿ, ಏನು ಅಂತಂದ್ರೆ ಸರ್ಕಾರದ ಒಂದು ಒಂದು ಕೋರ್ಟ್ ಆದೇಶ ನಾವು ಕಾಯ್ತಾ ಇದ್ದೀವಿ. ಸೊ ಸರ್ಕಾರದ ಕೋರ್ಟ್ ಆದೇಶ ಆದೇಶ ಇದೆ, ಸಿನಿಮಾ ಪ್ರಿಯರೇ ಚಿತ್ರ ವೀಕ್ಷಣೆ ಬಳಿಕ ನೀವು ಆ ಟಿಕೆಟ್ ಎಸೆಯದೆ ಭದ್ರವಾಗಿರಿಸಿಕೊಳ್ಳಿ. ಟಿಕೆಟ್ ಮೇಲಿನ ಗರಿಷ್ಠ ಇನ್ನೂರು ರೂಪಾಯಿ ದರ ಮಿತಿಗೆ ಮಿತಿಗೆ ಸಂಬಂಧಿಸಿ ಕರ್ನಾಟಕ ಹೈಕೋರ್ಟ್ ಸರ್ಕಾರದ ನಿರ್ಣಯದ ಪರವಾಗಿ ತೀರ್ಪು ಬಂದರೆ ಹೆಚ್ಚುವರಿಯಾಗಿ ಪಾವತಿಸಿದ ಹಣ ವಾಪಸ್ ಸಿಗುತ್ತೆ. ಮಲ್ಟಿಫ್ಲೆಕ್ಸ್ ಚಿತ್ರಮಂದಿರಗಳ ಮಾಲೀಕರಿಗೆ ಟಿಕೆಟ್ ಮಾರಾಟದ ಬೆಲೆ ದಾಖಲೆ ನಿರ್ವಹಣೆಗೆ ಸೂಚಿಸಲಾಗಿದೆ. ಇದು ಬಹಳ ಮುಖ್ಯ. ನೀವು ಈ ಪೋಸ್ಟ್ ಅನ್ನು ಕೂಡ ನೀವು ನೋಡ್ತಾ ಇರ್ತೀರಾ. ಏನು ಏನ್ ಹೇಳ್ತಾ ಇದೆ ಅಂದ್ರೆ, ಸಿನಿಮಾ ಸಿನಿಮಾ ಪ್ರಿಯರೇ ಚಿತ್ರ ವೀಕ್ಷಣೆ ಬಳಿಕ ಟಿಕೆಟ್ ಎಸೆಯದೆ ಭದ್ರವಾಗಿರಿಸಿಕೊಳ್ಳಿ. ಟಿಕೆಟ್ ಮೇಲಿನ ಗರಿಷ್ಠ ಇನ್ನೂರು ಮಿತಿಗೆ ಇನ್ನೂರರ ಮಿತಿಗೆ ದರಕ್ಕೆ ಸಂಬಂಧಿಸಿದಂತ ಹೈಕೋರ್ಟ್ ನಲ್ಲಿ ಸರ್ಕಾರದ ನಿರ್ಣಯ ಪರವಾಗಿ ತೀರ್ಪು ಬಂದ್ರೆ ಹೆಚ್ಚುವರಿಯಾಗಿ ಪಾವತಿಸಿದ ಹಣ ವಾಪಸ್ ಸಿಗುತ್ತೆ. ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಮಾಲೀಕರಿಗೆ ಟಿಕೆಟ್ ಮಾರಾಟದ ದಾಖಲೆ ನಿರ್ವಹಣೆ ಸೂಚಿಸಲಾಗಿದೆ. ಸೆಪ್ಟೆಂಬರ್ ಹನ್ನೆರಡು ಸೆಪ್ಟೆಂಬರ್ ಹನ್ನೆರಡು ಗರಿಷ್ಠ ನಿಯಮ ಜಾರಿಯಾಗಿದೆ. ಸೆಪ್ಟೆಂಬರ್ ಇಪ್ಪತ್ತ್ ಮೂರು ನಿಯಮಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಸೆಪ್ಟೆಂಬರ್ ಮೂವತ್ತು ಹೈಕೋರ್ಟ್ ತಡೆಯಾಜ್ಞೆ ಮುಂದುವರಿಕೆ ಕೂಡ ಆಗಿದೆ. ಸೊ ಈ ಮುಂದುವರಿಕೆ ಆದಂತ ಸಂದರ್ಭದಲ್ಲಿ ಸೊ ಈ ಮುಂದುವರಿಕೆ ಆದಂತ ಸಂದರ್ಭದಲ್ಲಿ ನೀವು ಆ ಈ ಟಿಕೆಟ್ ಸುಪ್ರೀಂ ಕೋರ್ಟ್ ಕೂಡ ಹೈಕೋರ್ಟ್ ಕೂಡ ಹೇಳಿದೆ, ಏನೋ ನೀವು ಏನಾದ್ರೂ ಹಣವನ್ನ ಇಟ್ಕೊಂಡಿದ್ರೆ ಆ ಈ ಟಿಕೆಟ್ ಅನ್ನು ಇಟ್ಕೊಂಡು ನಿಮಗೆ ವಾಪಸ್ ಟಿಕೆಟ್ ಟಿಕೆಟ್ ತಗೊಂಡಿರೋಗೆ ಹಣವನ್ನ ವಾಪಸ್ ಕೊಡ್ಬೇಕು ಅಂತ ಹೇಳಿ ಕೂಡ ಹೈಕೋರ್ಟ್ ಹೇಳಿದೆ. ಸೊ ಹೈಕೋರ್ಟ್ ನಿಮ್ಗೆ ದುಡ್ಡು ವಾಪಸ್ ಸಿಗುತ್ತೆ, ಆ ಟಿಕೆಟ್ ಅನ್ನ ಇಟ್ಟು ಭದ್ರವಾಗಿ ಇಟ್ಕೊಂಡಿರಿ. ಸೊ ಈ ಭದ್ರವಾಗಿ ಇಟ್ಕೊಂಡಿರ್ತಕ್ಕಂಥ ಸಂದರ್ಭ ಟಿಕೆಟ್ ನಿಮ್ಗೆ ವಾಪಸ್ ಸಿಗುತ್ತೆ. ಸೊ ದುಡ್ಡು ಸಿಗುತ್ತೆ, ಇನ್ನೂರು ರೂಪಾಯಿ ಇನ್ನು ವಾಪಸ್ ಎಷ್ಟು ಕೊಟ್ಟಿದ್ರೆ ಏಳ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಸಾವಿರ ರೂಪಾಯಿವರೆಗೂ ಟಿಕೆಟ್ ಮಾರಾಟ ಆಗಿದೆ ಕಾಂತಾರ ಸಿನಿಮಾದ್ದು. ಸೊ ಇನ್ನು ಬೇರೆ ಬೇರೆ ಸಿನಿಮಾಗಳದ್ದು ಇನ್ನೂರು ರೂಪಾಯಿಗಿಂತ ಜಾಸ್ತಿ ಟಿಕೆಟ್ ಅನ್ನು ಯಾರು ಖರೀದಿ ಯಾರು ಕೊಡೋ ಹಾಗಿಲ್ಲ, ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಆದ್ರೆ ಎಂಡ್ ಆಗಿ ಅದು ಉತ್ತರ ಸಿಗುತ್ತೆ. ಸೊ ಅದಕ್ಕೋಸ್ಕರ ಟಿಕೆಟ್ ನ ಹಾಳು ಮಾಡಬೇಡಿ, ಕಾಯ್ತಾ ಇರಿ ಮತ್ತು ಟಿಕೆಟ್ ನ ಇಟ್ಕೊಳ್ಳಿ ಮತ್ತು ಟಿಕೆಟ್ ನ ಟಿಕೆಟ್ ತೋರಿಸಿ ನೀವು ಆ ಹಣವನ್ನು ವಾಪಸ್ ಪಡ್ಕೋಬಹುದು. ಸೊ ಪಡ್ಕೊಳ್ಳೋದಕ್ಕೆ ಸಿದ್ಧವಾಗಿ ಇದು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋ.